ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಇವತ್ತಿನ ಈ ಒಂದು ವ್ಲಾಗ್ ಬಂದು ತುಳಸಿ ಹಬ್ಬದ ವ್ಲಾಗ್ ಆಗಿದೆ. ಸೊ ದ್ವಾದಶಿ ದಿನದಲ್ಲಿ ದಿನದಂದು ಬರುವಂತಹ ತುಳಸಿ ಹಬ್ಬ, ತುಳಸಿ ಪೂಜೆಯ ಒಂದು ವ್ಲಾಗನ್ನು ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಾವು ಗಮನಿಸ್ತಾ ಇರೋ ಹಾಗೆ ಆ, ತುಳಸಿ ಕಟ್ಟೆಯನ್ನು ನಮ್ಮ ಮನೆಯ ಹೊರಗಡೆ ನಾವು ಇಟ್ಟಿದ್ದೇವೆ. ಸೊ ಅದನ್ನು ತಗೊಂಡು ಬಂದು ಇವತ್ತು ದೇವರ ಒಂದು ಮುಂಭಾಗದಲ್ಲಿ ಆ, ಸ್- ಪ್ರತಿಷ್ಠಾಪನೆ ಮಾಡಿ ಸುತ್ತ ರಂಗೋಲಿಯಿಂದ ಅಲಂಕಾರವನ್ನು ಮಾಡ್ತಾ ಇರುವಂಥದ್ದು. ಸುಷ್ಮಿತಾ ಕಂಪ್ಲೀಟಾಗಿ ಇದನ್ನು ಏನು ಡೆಕೋರೇಷನ್ಸ್ ಮತ್ತು ಅಲಂಕಾರವನ್ನು ಸುಷ್ಮಿತಾ ಮಾಡ್ತಿರುವಂಥದ್ದು. ಸೊ ತುಳಸಿ ಪೂಜೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನೆಲ್ಲಿಕಾಯಿ ಗಿಡ. ಸೊ ಅದನ್ನು ಕೂಡ ಇಲ್ಲಿ ಇವಾಗ ನಾವು ತಂದು ಇಟ್ಟಿರುವಂಥದ್ದು. ಹಾಗೆ ಹೂವಿಂದ ಅಲಂಕಾರವನ್ನು ಮಾಡ್ತಾ ಇರುವಂಥದ್ದು. ಈಗ ಸುಷ್ಮಿತಾ ಎಲ್ಲದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಪೂಜೆಗೆ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ. ಸೊ ಈಗ ದೇವರಿಗೆ ದೀಪವನ್ನು ಹಚ್ಚಿ ಆ, ತುಳಸಿ ಪೂಜೆಯನ್ನು ಪ್ರಾರಂಭ ಮಾಡುವಂಥದ್ದು. ಸೊ ಸಿಂಪಲ್ಲಾಗಿ ಆಚರಣೆ ಮಾಡಿರುವಂಥದ್ದು ಆ, ತುಳಸಿ ಹಬ್ಬವನ್ನು. ತುಳಸಿ ಪೂಜೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ದಿನನಿತ್ಯ ನಾವು ತುಳಸಿಯನ್ನು ದೈನಂದಿನ ಇದರಲ್ಲಿ ಸಾಮಾನ್ಯವಾಗಿ ನಾವು ಪೂಜೆ ಮಾಡೇ ಮಾಡ್ತೇವೆ. ಸೊ ದಿನಾಗಲೂ ತುಳಸಿಗೆ ಆ, ಪೂಜೆ ಮಾಡುವಂಥದ್ದು, ದೀಪ ಹಚ್ಚುವಂಥದ್ದು ನಮ್ಮ ಸಂಸ್ಕೃತಿ.
ಓಂ ತುಳಸ್ಯೈ ನಮಃ, ಓಂ ನಂದಿನ್ಯೈ ನಮಃ, ಓಂ ದೇವ್ಯೈ ನಮಃ, ಓಂ ಶಿಖಿನ್ಯೈ ನಮಃ, ಓಂ ಧಾರಿಣ್ಯೈ ನಮಃ, ಓಂ ಧಾತ್ರ್ಯೈ ನಮಃ, ಓಂ ಸಾವಿತ್ರ್ಯೈ ನಮಃ, ಓಂ ಸತ್ಯಸಂಧಾಯೈ ನಮಃ, ಕಾಲಹಾರಿಣ್ಯೈ ನಮಃ, ಗೌರ್ಯೈ ನಮಃ, ದೇವಗೀತಾಯೈ ನಮಃ, ದ್ರವೀಯಸ್ಯೈ ನಮಃ, ಪದ್ಮಿನ್ಯೈ ನಮಃ, ಸೀತಾಯೈ ನಮಃ, ರುಕ್ಮಿಣ್ಯೈ ನಮಃ, ಪ್ರಿಯಭೂಷಣಾಯೈ ನಮಃ, ಶ್ರೇಯಸ್ಯೈ ನಮಃ, ಶ್ರೀಮತ್ಯೈ ನಮಃ, ಮಾನ್ಯಾಯೈ ನಮಃ, ಗೌರ್ಯೈ ನಮಃ, ಗೌತಮ ಗೌತಮರ್ಚಿತಾಯೈ ನಮಃ, ಗೌತಮಚ ಗೌತಮಚರ್ಚಿತಾಯೈ ನಮಃ, ತ್ರೇತಾಯೈ ನಮಃ, ತ್ರಿಪಥ್ ತ್ರಿಪಥಗಾಯೈ ನಮಃ, ತ್ರಿಪಾದಾಯೈ ನಮಃ, ತ್ರೈಮೂರ್ತ್ಯೈ ನಮಃ, ಜಗತ್ಪ್ರ ಜಗತ್ಪ್ರಯಾಯೈ ಜಗತ್ಪ್ರಯಾಯೈ ನಮಃ, ಜಗತ್ರಯಾಯೈ ನಮಃ, ತ್ರಾಸಿನ್ಯೈ ನಮಃ, ಗೋತ್ರಿಣ್ಯೈ ನಮಃ, ಗಾತ್ರಾಯೈ ನಮಃ, ಗಾತ್ರಿಯಾಯೈ ನಮಃ, ಗರ್ಭವಾರಿಣ್ಯೈ ನಮಃ, ಶೋಭನಾಯೈ ನಮಃ, ಸಮಾಯೈ ನಮಃ, ದ್ವಿರದಾಯೈ ನಮಃ, ಆರಾಧ್ಯೈ ನಮಃ, ಯಜ್ಞವಿದ್ಯಾಯೈ ನಮಃ, ಮಹಾವಿದ್ಯಾಯೈ ನಮಃ, ಗ್ರಹ್ಯ ಗ್ರಹ್ಯವಿದ್ಯಾಯೈ ನಮಃ, ಕಾಮಾಕ್ಷಿಯೈ ನಮಃ, ಕುಲಾಯೈ ನಮಃ, ಶ್ರೀಯೈ ನಮಃ, ಭೂಮ್ಯೈ ನಮಃ, ಭವಿತ್ರ್ಯೈ ನಮಃ, ಸಾವಿತ್ರ್ಯೈ ನಮಃ, ಸರ್ವ ನಮಃ, ಶಂಖಿನ್ಯೈ ನಮಃ, ಚಕ್ರಿಣ್ಯೈ ನಮಃ, ಚಾರಿಣ್ಯೈ ನಮಃ, ಚಪಲೇಕ್ಷಣಾಯೈ ನಮಃ, ಪೀತಾಂಬರಾಯೈ ನಮಃ, ಪ್ರೋತಸೋಮಾಯೈ ನಮಃ, ಸೌರಸಾಯೈ ನಮಃ, ಅಕ್ಷಿಣ್ಯೈ ನಮಃ, ಅಂಬಾಯೈ ನಮಃ, ಸರಸ್ವತ್ಯೈ ನಮಃ, ಸಂಶ್ರಯಾಯೈ ನಮಃ, ಸರ್ವದೇವತ್ಯೈ ನಮಃ, ವಿಶ್ವ ವಿಶ್ವಾಶ್ರಯಾಯೈ ನಮಃ, ಸುಗಂಧಿನ್ಯೈ ನಮಃ, ಸುವಾಸನ್ ಸುವಾಸನಾಯೈ ನಮಃ, ವರದಾಯೈ ನಮಃ, ಶುಶ್ರೂಣ್ಯೈ ನಮಃ, ಚಂದ್ರಭಾಗಾಯೈ ನಮಃ, ಯಮುನಪ್ರಿಯಾಯೈ ನಮಃ, ಕಾವೇರ್ಯೈ ನಮಃ, ಮಣಿಕರ್ಣಿಕಾಯೈ ನಮಃ, ಶ್ರೇಯೋವತ್ಯೈ ನಮಃ, ಯಮಾಯೈ ನಮಃ, ಶ್ಯಾಮಸುಂದರಾಯೈ ನಮಃ, ರತ್ನರೂಪಿಣ್ಯೈ ನಮಃ, ಶಮನಿಧಿನ್ಯೈ ನಮಃ, ಶತನಂದಾಯ ಶತಾನಂದಾಯೈ ನಮಃ, ಶತದ್ಯುತಯೇ ನಮಃ, ಶಿತಿಕಂಠಾಯೈ ನಮಃ, ಪ್ರಯಾಯೈ ನಮಃ, ಧಾತ್ರ್ಯೈ ನಮಃ, ಶ್ರೀವ ಶ್ರೀವೃಂದಾವನ್ಯೈ ನಮಃ, ಕೃಷ್ಣಾಯೈ ನಮಃ, ಭಕ್ತವತ್ಸಲಾಯೈ ನಮಃ, ಗೋಪಿಕಾಕ್ರೀಡಾಯೈ ನಮಃ, ಹರಾಯೈ ನಮಃ, ಅಮೃತರೂಪಿಣ್ಯೈ ನಮಃ, ಭೂಮ್ಯೈ ನಮಃ, ಶ್ರೀಕೃಷ್ಣಕಾಂತಾಯೈ ನಮಃ.
ಹಾಗೆ ಮನೆ ಮನೆಯಲ್ಲಿ ಒಂದು ಶಾಂತಿ ಮತ್ತು ನೆಮ್ಮದಿ ನೆಲೆಸಲಿ ಅಂತ ಹೇಳಿ ನಾವು ಆ ತುಳಸಿ ಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಸೊ ಅದರಂತೆ ಇವಾಗ ಇಲ್ಲಿ ಅರ್ಚನೆ ನಡೀತಾ ಇದೆ. ತುಳಸಿ ಮಾತೆಗೆ ಅಷ್ಟೋತ್ತರ ಶತನಾಮಾವಳಿಯ ಅರ್ಚನೆ ಮಾಡಲಾಗ್ತಾ ಇದೆ. ಸುಷ್ಮಿತಾಗೆ ಆ್ಯಕ್ಚುಲಿ ಜ್ವರ ಬಂದಿದೆ, ಹುಷಾರಿಲ್ಲ. ಬಟ್ ಪೂಜೆ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇರುವಂಥದ್ದು. ಸ್ವಲ್ಪ ಸುಸ್ತಾಗ್ತಾ ಇತ್ತು ಸುಷ್ಮಿತಾಗೆ.
ಶ್ರೀ ತುಳಸಿ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಈಗ ಇಲ್ಲಿ ತೆಂಗಿನಕಾಯಿಯನ್ನು ಒಡೆದು ತೆಂಗಿನ ಏನು ನೀರಿದೆ, ಸೊ ಅದನ್ನು ಇವಾಗ ಅಲ್ಲಿ ತೆಂಗಿನಕಾಯಿ ಒಡೆದು ಒಡೆದು ಎತ್ತಿ ಇಟ್ಟು ಹಾಗೆ ಆ ನೀರನ್ನೇನಿದೆ ಅದನ್ನು ತುಳಸಿ ಕಟ್ಟೆಗೆ ಹಾಕ್ತಿರುವಂಥದ್ದು. ಸೊ ಇದಾದ ನಂತರ ಸ್ತೋತ್ರಗಳ ಪಠಣೆ ಆಯಿತು. ಅದಾದ ನಂತರ ಇವಾಗ ನಾವೇನು ಗಂಧದ ಕಡ್ಡಿಯನ್ನು ಹಚ್ಚಿ ಪೂಜೆಯನ್ನು ಮಾಡ್ತಿರುವಂಥದ್ದು. ಸೊ ಇವಾಗ ದೇವರಿಗೆ ಬೇರೆ ಬೇರೆ ತುಳಸಿ ದೇವರ ಬೇರೆ ಬೇರೆ ಸ್ತೋತ್ರಗಳನ್ನು ಹೇಳಿ ಪಠಣೆ ಮಾಡಿ ತದನಂತರದಲ್ಲಿ ಇವಾಗ ಆರತಿಯನ್ನು ಬೆಳಗುವಂಥದ್ದು.
ಎಲ್ಲರಿಗೂ ಆ ತುಳಸಿ ಆ, ತಾಯಿ ಆಶೀರ್ವಾದವನ್ನು ಮಾಡಲಿ. ಹಾಗೆ ಇವಾಗ ಅವಲಕ್ಕಿ ಪ್ರಸಾದ ಏನಿದೆ, ಸಿಹಿ ಅವಲಕ್ಕಿ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡಿ ಎಲ್ಲರಿಗೆ ಪ್ರಸಾದ ಹಂಚಿದ್ದಾಯಿತು. ಸೊ ಎಲ್ರಿಗೂ ಆ ತುಳಸಿ ಮಾತೆ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ಹಾರೈಸ್ತಾ ಧನ್ಯವಾದಗಳು.